ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ನಮ್ಮ ಕರ್ನಾಟಕ ಯುವ
ಕರ್ನಾಟಕ ರತ್ನ.
ಕರ್ನಾಟಕ ರತ್ನ ಯುವಕರ ಸಂಘಕ್ಕೆ ಒಂದು ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ಇದ್ದೀವಿ.
ಯುವಕರ ಸಂಘ.
ಹೀಗೆ ಒಂದು ವಿಶೇಷವಾಗಿ ನಮ್ಮ ಧಾರ್ಮಿಕ ಅಳಿವಿನಂಚಲ್ಲಿ ಇರೋಂಥದ್ದನ್ನ ಮತ್ತೆ ಇವತ್ತು ಎಲ್ಲ ಒಗ್ಗಟ್ಟಾಗಿ ಒಂದು ಎಲ್ಲ ಜೊತೆಗೂಡಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದರೆ ಖುಷಿ ಆಗುತ್ತೆ. ಇಡೀ ರಾಜ್ಯದಲ್ಲಿ ನಾವು ಒಂದು ಜಿಲ್ಲಾ ಪ್ರವೇಶ ಮಾಡಿದಾಗನೂ ಈ ಕೆಲವೊಂದು ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡ್ತಾ ಇದ್ದೀನಿ. ತುಂಬ ಒಂದು ಯುವಕರಂತೆ ನೋಡಿ, ಇವರು ತಮ್ಮ ಹೆಸರು ಗೊತ್ತಾಗಿಲ್ಲ, ಹರೀಶ್ ಅವರು ಯುವಕರಂತೆ ಮಾಡ್ತಾ ಇದ್ದಾರೆ ನೋಡಿ.
ಹರೀಶ್ ಅಂತ
ಈ ಗ್ರಾಮದಲ್ಲಿ
ಹುಡುಗರು ನಾನು ನಾನಲ್ಲ, ನಾನು ಯುವಕರು ಬೇರೆಯವರೇ.
ಈ ಗ್ರಾಮದಲ್ಲಿ ನೋಡಿ ಅಮ್ಮ ಅಣ್ಣಮ್ಮ ದೇವಿಯನ್ನ ಕರ್ಸ್ಕೊಂಡು ಮತ್ತೆ ವೀಣಾ ಮೇಡಮ್ ಅವರು ಅವ್ರ ಮುಖಾಂತರ ಒಂದು ಮೆಡಿಕಲ್ ಕ್ಯಾಂಪು, ಕನ್ನಡ ರಾಜ್ಯೋತ್ಸವ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ನಾಡ ಹಬ್ಬ, ನಮ್ಮ ಸಂಸ್ಕೃತಿ, ನಮ್ಮ ಹಿಂದೂ ಸಂಪ್ರದಾಯ ಉಳಿಸ್ತಾ ಇದ್ದಾರೆ.
ಕನ್ನಡ ರಾಜ್ಯೋತ್ಸವ.
ಇದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ಮತ್ತೊಮ್ಮೆ ಇದೇ ರೀತಿ ಪ್ರತಿ ವರ್ಷನೂ ಇನ್ನೂ ಉನ್ನತ ಮಟ್ಟದಲ್ಲಿ ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಪ್ರೀತಿಯ ಶಿವಾಯ. ನಮಸ್ಕಾರ.